ನಮಸ್ಕಾರ ಸ್ನೇಹಿತರೆ, ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಒಂದು ಊರೊಳಗೆ ಒಬ್ಬ ಹುಡುಗ ಇದ್ನಂತ. ಅವನು ಏನು ಮಾಡ್ತಾನೆ, ಒಬ್ಬ ಸ್ವಾಮೀಜಿ ಹತ್ರ ಹೋಗಿ ಕೇಳಿದ್ನಂತ, ಹಳೆಯ ನೆನಪುಗಳನ್ನು, ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆಗಳನ್ನು ಮರಿಬೇಕು ಅಂದ್ರೆ ಏನು ಮಾಡಬೇಕು ಅಂಥೇಳಿ ಕೇಳಿದ್ನಂತ. ಆಗ ಸ್ವಾಮೀಜಿ ಆತನಿಗೆ ಒಂದು ಕಲ್ಲನ್ನು ಕೊಟ್ಟಂತ, ಇದನ್ನು ತಲೆ ಮೇಲೆ ಇಟ್ಕೋಪ ಅಂತೇಳಿ ಹೇಳಿದ್ರಂತ. ಆಗ ಹುಡುಗ ಏನು ಮಾಡ್ತಾನೆ, ಅದನ್ನು ಕಲ್ಲನ್ನು ತೆಗೆದುಕೊಂಡು ತಲೆ ಮೇಲೆ ಇಟ್ಕೊಂಡಂತ. ಸ್ವಲ್ಪ ಹೊತ್ತಿನ ನಂತರ ಅದು ಅವನಿಗೆ ಭಾರ ಆಗಕ್ಕೆ ಶುರುವಾಯ್ತಂತ. ಭಾರ ಆಗಿ ಆಮೇಲೆ ತಲೆ ನುಸಾಕೆ ಶುರು ಮಾಡ್ತಂತ. ಅದು ನಾವು ಏನು ಮಾಡ್ಬಿಟ್ಟಂತ, ಆ ಹುಡುಗ ಆ ಕಲ್ಲನ್ನು ಕೆಳಗೆ ಎಸೆದು ಬಿಟ್ನಂತ. ಆಗ ಸ್ವಾಮೀಜಿ ಆ ಹುಡುಗನ ನೋಡ್ತಾ ಉತ್ತರ ಕೊಟ್ರಂತ, ಹಿಂಗೆ ನೋಡಪ್ಪ, ಕಲ್ಲು ಹೆಂಗೆ ಎಸೆದಿಲ್ಲ ನೀನು, ಹಂಗೆ ನಿಮ್ಮ ಮನಸ್ಸಿನಲ್ಲಿರುವಂಥ ಹಳೆಯ ನೆನಪುಗಳನ್ನು, ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆಗಳನ್ನು ನಿಮ್ಮ ತಲೆಯಿಂದ ಏನು ಮಾಡ್ಬೇಕು, ಕಿತ್ತ ಎಸಿಬೇಕು. ಇಲ್ಲಾಂದ್ರೆ ಅವು ನಮ್ಮನ್ನು ಏನು ಮಾಡೋದಿಲ್ಲ, ಬದುಕಕ್ಕೆ ಬಿಡುವುದಿಲ್ಲ. ಮೆಲುಕು ಹಾಕಿದಷ್ಟು ಅವು ನಮ್ಗೆ ಏನು ಮಾಡ್ತಾ ಇರ್ತಾವ, ನೋವನ್ನು ಕೊಡ್ತಾನೆ ಇರ್ತಾವ. ಅದಕ್ಕೆ ಬಿಟ್ಟು ಹೋದ ನೆನಪುಗಳನ್ನು ಸುಟ್ಟು ಹಾಕಿ ಮುಂದೆ ನಡಿಬೇಕು. ಆಗಲೇ ಜೀವನದಲ್ಲಿ ಒಂದು ಒಳ್ಳೆಯ ದಾರಿ ಕಾಣಿಸ್ತತಿ ಅಂಥೇಳಿ ಸ್ವಾಮೀಜಿಯವರು ಆ ಹುಡುಗನಿಗೆ ಉತ್ತರವನ್ನು ಕೊಟ್ರಂತ. ಹೀಗೆ ನಿಮ್ಮ ಜೀವನದಲ್ಲೂ ಈ ಥರ ಆಗಿದ್ದರೆ ನಿಮಗೂ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ನಿಮ್ಮ ಸಬ್ಸ್ಕ್ರಿಪ್ಷನ್ ಒಂದು ನಮಗೇನು ಮಾಡ್ತೈತಿ, ಸ್ಫೂರ್ತಿಯನ್ನು ನೀಡ್ತೈತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.